ಬಹುಶಃ ನೀವೆಲ್ಲರೂ ಕೂಡ ಬಿಡುವು ಮಾಡ್ಕೊಂಡು ಬಂದಿರಿ ಇಂಥ ನಗರದೊಳಗೆ ಅಂತಂದ್ರೆ ಬಹಳ ಅದ್ಭುತವಾಗಿರುವಂಥ ಸಮಯವನ್ನು ನೀವು ಕಳೀತಾ ಇದ್ದೀರಿ. ಜೀವನದೊಳಗ ಈ ಸಮಯ ಎಲ್ಲಿ ಬೇಕಾದಲ್ಲೂ ಕೂಡ ಹೋಗ್ಬೋದು, ಆದ್ರೆ ಇಂಥ ಆಧ್ಯಾತ್ಮಿಕವಾಗಿರುವಂಥ ಕಾರ್ಯಕ್ರಮಗಳು ಸಿಗೋದು ಬಹುತೇಕ ಕಡಿಮೆ. ಎಷ್ಟರ ಮಟ್ಟಿಗೆ ನಾವೆಲ್ಲರೂ ಕೂಡ ಬ್ಯುಸಿಯಾಗಿ ಬಿಟ್ಟಿವಿ ಅಂತಂದ್ರೆ ಧಾರಾವಾಹಿಗಳು ಹತ್ತದು ಅಂದ್ರೆ ಸಾಕು, ಹಡೆದಿರುವಂತ ಮಕ್ಕಳು ಕೂಡ ನೆನಪಾಗೋದಿಲ್ಲ, ತಾಳಿ ಕಟ್ಟಿರುವಂತ ಗಂಡನೂ ಕೂಡ ನೆನಪಾಗೋದಿಲ್ಲ, ಕ್ರೈಮ್ ಸ್ಟೋರಿ ಹತ್ತದು ಅಂದ್ರೆ ಸಾಕು, ಮನೆಯಾಗಿರುವಂತ ಹೆಂಡತಿ ಮಕ್ಕಳನ್ನು ಕೂಡ ಮರಿತಾನೆ ಈ ಮನುಷ್ಯ. ಇದೆಲ್ಲದರ ಮಧ್ಯದೊಳಗೆ ಬಂದು ಗುರುಗಳ ಸೇವೆಯನ್ನ ಮಾಡಬೇಕು. ಗುರುಗಳು ಏನೋ ಒಂದು ಸಮಾಜದ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಅವರಿಗೆ ನಾವು ಕೂಡ ಹೆಗಲನ್ನ ಕೊಡ್ಬೇಕನ್ನುವಂತ ಮನಸ್ಥಿತಿ ಇಟ್ಟುಕೊಂಡು ನೀವೆಲ್ಲರೂ ಕೂಡ ಬಂದಿರಲ್ಲ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸುವಂತ ಪ್ರಯತ್ನ ನಾನು ಮಾಡ್ತೇನೆ. ಕಾರಣ, ಬಹಳ ಸುಂದರವಾಗಿರುವಂತ ಮಾತು ಒಂದು ಕಡೆ ಬರೀತಾರೆ, ಜಬ್ ತಕ್ ರಹೇಗಾ ಜಿಂದಗಿ ತಬ್ ತಕ್ ಪುರ್ಸತ್ ನಾ ಮಿಲೇಗಿ ಕಾಮ್ಸೆ. ನೀವೆಲ್ಲಿ ತನ ಬದುಕಬೇಕಂತೀರ ಅಲ್ಲಿ ತನೂ ಕೂಡ ಭಗವಂತ ನಿಮಗೆ ಪುರ್ಸತ್ ಅನ್ನುವಂಥದ್ದು ಇಡಕ್ಕೆ ಸಾಧ್ಯನೇ ಇಲ್ಲ. ಪುರು ಪುರ್ಸತ್ ಅನ್ನುವಂಥದ್ದು ಇಡೋದೇ ಇಲ್ಲ. ಅದಕ್ಕ ನಿಜವಾಗಿರುವಂತ ಸಂಸಾರ ಅಂತಾರ. ಜಬ್ ತಕ್ ರಹೇಗಾ ಜಿಂದಗಿ ತಬ್ ತಕ್ ಪುರ್ಸತ್ ನಾ ಮಿಲೇಗಿ ಕಾಮ್ ಸೆ, ಸಿರ್ಫ್ ಏಕ್ ಬಾರ್ ಪ್ಯಾರ್ ಕರೋ ಪ್ರೇಮ್ ಕರೋ ಭಗವಾನ್ ಸೆ. ಒಂದೇ ಒಂದು ಸಾರಿ ಭಗವಂತನನ್ನ ನಂಬಿಕೆಯಿಂದ ಇಟ್ಟು ಪರಮ ಪೂಜ್ಯರ ಪಾದಕ್ಕೆ ಒಂದು ಸಾರಿ ಹಣೆ ಹೊಡೆದ್ರಂದ್ರೆ ಸಾಕು, ಪರಮ ಪೂಜ್ಯರು ನೀವು ಒಂದು ಸಾರಿ ಹಣೆ ಹೊಡೆದಿರುವಂತ ಫಲವಾಗಿ ನೀವು ಸಾಯೋತನನ್ನು ಕೂಡ ರಕ್ಷಾ ಕವಚವಾಗಿ ನಿಮ್ಮೆಲ್ಲರನ್ನು ಕೂಡ ಕಾಯುವ ತಾಕತ್ತು ಕೇವಲ ಗುರುವಿಗೆ ಮಾತ್ರ ಇರ್ತದನ್ನುವಂಥದ್ದು ನೆನಪಿರ್ಲಿ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಹರ ಮುನಿದರು ಗುರು ಕಾಯ್ತಾನೆ, ಗುರು ಮುನಿದರು ಯಾರು ಕಾಯೋರದಾರ? ಜೀವನದೊಳಗೆ ಯಾರು ಬಹಳ ಅವಶ್ಯಕತೆ ಅದಾರ ಅಂತಂದ್ರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪುರಂದರದಾಸರು ಹೇಳಿದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕಡಿಕೋಳದ ಮಡಿವಾಳಪ್ಪನವರು ಹೇಳ್ತಾರೆ, ಗುರುಕರುಣೆ ಇಲ್ಲದವನ ಸ್ನೇಹ ಸಾವು ತನಕ ಬೇಡ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ. ಜೀವನದೊಳಗ ಯಾವ ಜಾತಿ ಇರ್ಲಿ, ಯಾವ ಧರ್ಮ ಯಾಕಿರ್ಲಕ್ಕ, ಜೀವನದೊಳಗ ಗುರು ಅನ್ನುವಂಥವನು ಬಹಳ ಅವಶ್ಯಕತೆ ಆಗ್ತಾನ ಒಬ್ಬ ಸಾಧಕನಿಗೆ. ಎರಡು ಸಾವಿರದ ಹದಿನಾಲ್ಕರೊಳಗ ಮಠಕ್ಕ ಪೀಠಾರೋಹಣವಾಗಿರುವಂತ ಅಭಿನವ ಮುರುಗೇಂದ್ರ ಶಿವಾಚಾರ್ಯರು ಇಲ್ಲಿಯ ಪರ್ಯಂತರವಾಗಿ ಮಾಡಿರುವಂತ ಕೆಲಸ ಏನು ಅಂದ್ರ, ಬಹುಶಃ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಹುಟ್ಟಾಕುವಂಥದ್ದು. ಬಹುಶಃ ಶಿರ್ಷಾಡ ಮಹಾಮಠವನ್ನ ನೀವೆಲ್ಲರೂ ಕೂಡ ನೋಡಿದ್ದೀರಿ. ಬಹುಶಃ ಆಧ್ಯಾತ್ಮಿಕವಾಗಿ ನಾಡಿನೊಳಗ ಬಹಳ ಎತ್ತರದೊಳಗ ತಲೆತಲಾಂತರದಿಂದ ಬಂದಿರುವಂತ ಮಠವಾಗಿದ್ರು ಕೂಡ ಹಿಂದಿನ ಗುರುಗಳು ಲಿಂಗೈಕ್ಯರಾಗಿ ಬಹಳ ವರ್ಷದ ಅಂತರದೊಳಗೆ ಮಠ ಸ್ಥಿತಿಲಗೊಂಡಿರ್ಬೇಕಾದ್ರೆ ಬಹುಶಃ ಮತ್ತೆ ಇಡೀ ಬಿಜಾಪುರದೊಳಗ ತಲೆ ಎತ್ತುವಂತ ಮಠವನ್ನ, ತಲೆ ಎತ್ತುವಂತ ಪರಂಪರೆಯನ್ನ, ತಲೆ ಎತ್ತುವಂತ ಅದ್ಭುತ ಆಧ್ಯಾತ್ಮದ ಕಾರ್ಯಕ್ರಮವನ್ನ ಕೊಟ್ಟಿರುವಂತ ಮೇರು ಮಠಗಳ ಪಟ್ಟಿ ಒಳಗ ಯಾವ ಮಠ ಬರ್ತದ ಅಂದ್ರೆ ಅದು ಶಿರ್ಷಾಡ ಮಹಾಮಠ ಬರ್ತದ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಯಾಕಿದನ್ನ ಹೇಳತ್ತೀನಿ ಅಂತಂದ್ರೆ, ಈ ಆಧ್ಯಾತ್ಮಿಕ ಕೇಂದ್ರಗಳಿಂದ ಸಿಗುವಂಥದ್ದಾದ್ರೂ ಕೂಡ ಏನು ಅಂದ್ರೆ ಸಂಸ್ಕಾರ ನೋಡ್ರಿ. ಸಿ ಬಿ ಎಸ್ ಸಿ ಶಾಲೆಗೆ ಮಕ್ಕಳಿಗೆ ಕಳಿಸ್ತಾರ, ಚಲೋ ಶಿಕ್ಷಣ ಕಳಿಸ್ತಾರ ಖರೆ, ಆದ್ರೆ ತಾಯಿ ತಂದೆಯನ್ನ ಸಾಯೋತನ ನೋಡ್ಕೊಳ್ಬೇಕನ್ನುವಂಥದ್ದು ಬಹುತೇಕ ಕಲಿಸುವಂಥದ್ದು ಅಲ್ಲಲ್ಲ. ಇಲ್ಲಿ ಮಕ್ಕಳನ್ನ ಚೆನ್ನಾಗಿ ಓದಿಸಿ ವಿದೇಶಕ್ಕೆ ಕಳಿಸಿ ಪರದೇಶಿ ಆಗುವಂಥದ್ದು ಜೀವನ ಅಲ್ಲ. ಬಹುಶಃ ವಿದೇಶದೊಳಗೆ ಮಗ ಇದ್ರೂ ಕೂಡ ಹಡದ ತಂದೆ ತಾಯಿಯನ್ನ ದಿನನಿತ್ಯನೂ ಕೂಡ ಸ್ಮರಣೆ ಮಾಡುವಂಥದ್ದು ಯಾವ್ದಾದ್ರೂ ಕಲಿಸ್ಕೊಡ್ತವೆ ಅಂದ್ರೆ ಅದು ಮಠಗಳು ಮಾತ್ರ ಕಲಿಸ್ಕೊಡ್ತಾವ ಅನ್ನುವಂಥದ್ದು ಈ ನಾಡು ಯಾವತ್ತೂ ಕೂಡ ಮರಿಬಾರದು. ಬಹುಶಃ ಒಂದು ನೆನಪಾಗ್ತದೆ, ಸಿದ್ಧಗಂಗಾ ಸ್ವಾಮಿಗಳು ಶಿವಕುಮಾರ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಬಹುಶಃ ಈ ನಾಡಿನೊಳಗ ಸದಾವಕಲ ಬಡ ಮಕ್ಕಳಿಗೆ ಶಿಕ್ಷಣದ ಕ್ರಾಂತಿಯನ್ನ ಮಾಡಿರುವಂತ ಯತಿಗಳು. ಅವರ ಹಿಂದಿನ ಗುರುಗಳು ಲಿಂಗೈಕ್ಯರಾಗಿರುವಂತ ಗಳಿಗೆ ಒಳಗ ಬಹುಶಃ ಅವರಿಗೆ ಆ ಸಮಾಧಿ ಮಾಡೋ ಸಲುವಾಗಿ ಜಾಗದ ಕೊರತೆಯನ್ನ ನಾವೆಲ್ಲರೂ ಕೂಡ ನೋಡಿದ್ವಿ ಇತಿಹಾಸದ ಪುಟದೊಳಗೆ. ಅವರ ಹಿಂದಿನ ಗುರುಗಳು ಸಮಾಧಿ ಮಾಡಬೇಕು ಅಂತಂದ್ರೆ, ಗುರುಗಳನ್ನ ಗದ್ದಿಗೆ ಮಾಡಬೇಕು ಅಂತಂದ್ರೆ, ಗುರುಗಳ ಗದ್ದಿಗೆಯನ್ನ ಮಾಡಬೇಕು ಅಂತಂದ್ರೆ ಜಾಗದ ಕೊರತೆ ಇತ್ತು. ಬಹುಶಃ ನಿಮಗೆ ಇದನ್ನು ಯಾಕೆ ಹೇಳತ್ತೀನಿ ಅಂತಂದ್ರೆ, ಜಾಗದ ಕೊರತೆ ಇರುವಂತ ಗಳಿಗೆ ಒಳಗ ಮಾ ಪರಮ ಪೂಜ್ಯ ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳವರು ಏನು ಸಂಕಲ್ಪ ಮಾಡ್ತಾರಂತಂದ್ರೆ, ನನ್ನಂತ ಯೋಗಿಗೆ ನನ್ನಂತ ತ್ಯಾಗಿಗೆ ಜಾಗದ ಕೊರತೆ ಅದ ಅಂತಂದ್ರೆ ಈ ಸಮಾಜದೊಳಗಿರುವಂತ ಬಡ ಮಕ್ಕಳಿಗೆ ಶಿಕ್ಷಣದ ಕೊರತೆ ಎಷ್ಟಿರಬೇಕು ಅಂತ ಶಿಕ್ಷಣದ ಕೊರತೆಯನ್ನ ಓಡಿಸ್ಬೇಕಂತ ತಿಳ್ಕೊಂಡು ದೊಡ್ಡ ಶಿಕ್ಷಣದ ಕ್ರಾಂತಿಯನ್ನ ಮಾಡಿದ್ರು. ಬಹುಶಃ ಅಂತ ಸಂಕಲ್ಪ ಅಂತ ಪ್ರೇರಣೆ ಈ ನಾಡಿನೊಳಗೆ ಯಾರು ಮಾಡಿದವರು ಅದಾರ ಅಂತಂದ್ರೆ ಅಭಿನವ ಮುರುಗೇಂದ್ರ ಶಿವಾಚಾರ್ಯರು ಅನ್ನುವಂಥದ್ದನ್ನು ಅತ್ಯಂತ ಅಭಿಮಾನದಿಂದ ಈ ಸಂದರ್ಭದೊಳಗೆ ತಿಳಿಸ್ಬೇಕಾಗ್ತದೆ. ಧರ್ಮ ಅನ್ನುವಂಥದ್ದು ಬಹಳ ಮುಖ್ಯ ಜೀವನದೊಳಗೆ. ಎಲ್ಲಾ ಬಿಡ್ರಿ ಖರೆ, ಧರ್ಮ ಅನ್ನುವಂಥದ್ದು ಬಿಡಕ್ಕೆ ಸಾಧ್ಯ ಇಲ್ಲ. ಯಾಕೆ ಧರ್ಮ ಅನ್ನುವಂಥದ್ದು ಬಿಡಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನಮ್ಮೆಲ್ಲರನ್ನ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದೆ ಧರ್ಮ. ರೊಕ್ಕ ಅಲ್ಲ, ರೂಪಾಯಿ ಅಲ್ಲ, ಬಂಗಾರ ಅಲ್ಲ, ಕಾರ್ ಅಲ್ಲ, ಬಂಗಲೆ ಅಲ್ಲ, ನಮ್ಮೆಲ್ಲರಿಗೂ ಕೂಡ ಇಲ್ಲಿ ಪರ್ಯಂತರವಾಗಿ ಕರ್ಕೊಂಡು ಬಂದಿದ್ದೆ ಧರ್ಮ. ಬಹುಶಃ ಜೀವನದೊಳಗ ಧರ್ಮದೊಳಗ ಗುರು ಅನ್ನುವಂಥವ್ನು ಎಷ್ಟು ಅವಶ್ಯಕತೆ ಆಗ್ತಾನೆ, ಗುರು ಅನ್ನುವಂಥವ್ನು ಎಷ್ಟು ಪ್ರಾಮುಖ್ಯತೆ ಆಗ್ತಾನೆ ಅಂದ್ರೆ, ಬಹುಶಃ ನೀವೆಲ್ಲ ಪುಣ್ಯ ಮಾಡಿರಿ. ಯಾಕೆ ಪುಣ್ಯ ಮಾಡಿರಿ ಅಂತಂದ್ರೆ, ಬಹುತೇಕ ಇರುವಂತ ನಗರದೊಳಗಿರುವಂತ ಜಾಗಗಳನ್ನ ಬಹಳಷ್ಟು ಜನ ಬಹಳಷ್ಟು ವ್ಯಕ್ತಿಗಳು ಕಮರ್ಷಿಯಲ್ ಆಗಿ ಬಳಸ್ಕೊಳ್ಳುವಂತ ಜನರ ಮಧ್ಯದೊಳಗೆ ಸಮಾಜಕ್ಕಾಗಿ ಬಳಸುವಂತ ಪರಮ ಪೂಜ್ಯರು ನಿಮಗೆ ಸಿಕ್ಕ್ಯಾರ ಅಂತಂದ್ರೆ ಬಹುಶಃ ನಿಮ್ಮಂತ ಪುಣ್ಯವಂತರು ಯಾರೂ ಇಲ್ಲ. ಯಾಕಿದನ್ನ ಹೇಳತ್ತೀನಿ ಅಂತಂದ್ರೆ, ಬಹುಶಃ ಗುರು ಅನ್ನುವಂಥವನು ಜೀವನದೊಳಗೆ ಬಹಳ ಅವಶ್ಯಕ ಅದಾನ. ಎಲ್ಲರ ಇತಿಹಾಸ ತಗೊಂಡು ನೋಡ್ರಿ, ಎಲ್ಲರ ಜೀವನದ ಚರಿತ್ರೆಯನ್ನ ತೆಗೆದು ನೋಡ್ರಿ, ಅವರೆಲ್ಲರ ಹಿನ್ನೆಲೆಯಾಗಿರುವಂತ ಶಕ್ತಿ ಯಾರದು ಅಂದ್ರೆ ಗುರುವಿಂದು. ಗುರು ಮನಸ್ಸು ಮಾಡ್ದ ಅಂತಂದ್ರೆ ಸಾಮಾನ್ಯವಾಗಿರುವಂತ ವ್ಯಕ್ತಿಯನ್ನು ಕೂಡ ಗಗನೆತ್ತರಕ್ಕೆ ತಗೊಂಡು ಒಯ್ಬಲ್ಲ. ಬಹುಶಃ ಏಕಲವ್ಯನ ಪಾಠವನ್ನು ನಾವು ಚಿಕ್ಕವರಿರ್ಬೇಕಾದ್ರೆ ಕೇಳ್ತಿದ್ವಿ. ದ್ರೋಣಾಚಾರ್ಯ ಅಂತ ಹೋಗಿಯಪ್ಪ ನನಗ ಬಿಲ್ವಿದ್ಯೆಯನ್ನ ಕಲಿಸ್ರಿ ಅಂದಾಗ, ನೋಡಪ್ಪ ನಂದು ಅಗ್ರಿಮೆಂಟ್ ಆಗ್ಯದ. ಏನಂತ ಅಗ್ರಿಮೆಂಟ್ ಆಗ್ಯದ ಅಂತಂದ್ರೆ, ಬಹುಶಃ ನಾ ಏನು ಕಲಿಸೋದಿಲ್ಲ ಅಂತ ಹೇಳೋದಿಲ್ಲ, ಆದ್ರೆ ನಾನು ಮಾತು ಕೊಟ್ಟು ಬಿಟ್ಟಿನಿ. ಏನು ಮಾತು ಕೊಟ್ಟಿನಿ ಅಂತಂದ್ರೆ, ರಾಜರ ಮಕ್ಕಳಿಗೆ ಮಾತ್ರ ಕಲಿಸ್ಬೇಕಂತ ನನ್ನಿಂದ ಅವ್ರು ಮಾತು ತಗೊಂಡಾರ, ಹಾಗೆ ಕಲ್ಸಕ್ಕಾಗೋದಿಲ್ಲ ಅಂತಂದಾಗ ಏಕಲವ್ಯ ಅಂದಂತೆಪ್ಪ, ನೀವ್ ಯಾಕೆ ನನಗೆ ಎದುರು ನಿಂತು ಕಲಿಸ್ತೀರ, ಬರೀ ನಿಮ್ಮ ಎರಡೂ ಹಸ್ತವನ್ನ ನನ್ನ ತಲೆ ಮೇಲೆ ಇಡ್ರಿ ಸಾಕು ಅಂದವ.
ನಿಮ್ಮ ಎರಡೂ ಹಸ್ತಗಳನ್ನ ನನ್ನ ತಲೆ ಮೇಲೆ ಇಡ್ರಿ ಸಾಕು ಅಂತಂದಾಗ ಅದೇನಾಗೋದಪ್ಪ ತಗೊಂಡ್ ತಿಳ್ಕೊಂಡು ಗುರುಗಳ ಹಸ್ತವನ್ನ, ಪರಸ ಹಸ್ತವನ್ನ ತಲೆ ಮೇಲೆ ಇಟ್ಟಿದ ನಂತರದೊಳಗ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡಿ ಕಾಡಿಗೆ ಹೋಗಿ ಒಂದು ಮಣ್ಣಿನ ಮೂರ್ತಿಯನ್ನ ಮಾಡಿ, ಬಹುಶಃ ದಿನನಿತ್ಯನೂ ಕೂಡ ಮೂರ್ತಿಯನ್ನ ಪೂಜೆ ಮಾಡಿ ಬಿಲ್ವಿದ್ಯೆಯನ್ನ ರಾಜರ ಮಕ್ಕಳಿಗಿಂತ ಚಲೋ ಕಲ್ತವ ಯಾರು ಅಂತಂದ್ರೆ ಏಕಲವ್ಯ. ಬಹುಶಃ ಇದನ್ನ ಯಾಕೆ ಹೇಳತ್ತೀನಿ ಅಂತಂದ್ರೆ, ಗುರು ಒಂದ್ ಸಾರಿ ಅಂತಃಕರಣದಿಂದ ಮನಸ್ಸು ಮಾಡಿ ಆಶೀರ್ವಾದ ಮಾಡ್ದ ಅಂತಂದ್ರೆ ಸಾಯೋ ಪರ್ಯಂತರವಾಗಿ ಯಾರು ಕೂಡ ಕೈ ಹಿಡಿಯಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿಂದ ಬಿಜಾಪುರಕ್ಕೆ ಹೋಗ್ತೀವಿ, ಇಲ್ಲಿಂದ ಬೆಂಗಳೂರಿಗೆ ಹೋಗ್ತೀವಿ, ಇಲ್ಲಿಂದ ಕಲಬುರಗಿಗೆ ಹೋಗ್ತೀವಿ, ಇಲ್ಲಿಂದ ಸೊಲಾಪುರಕ್ಕೆ ಹೋಗ್ತೀವಿ. ಕೋಟಿ ರೂಪಾಯಿ ಕಾರ್ ಅದ ಅಂತಂದ್ರೆ ಒಳಗೆ ಕುಂತ ತಕ್ಷಣ ಹೋಗಕ್ ಸಾಧ್ಯ ಅದಾನು ಇಲ್ಲ. ಕೋಟಿ ರೂಪಾಯಿ ಕಾರ್ ಇದಾರ್ರಿ ಅಪ್ಪೋರೇ, ನಾ ಹಿಂದಿನ ಸೀಟ್ದಾಗ ಕೂತಂದ್ರೆ ಕಾರ್ ತಾನೇ ಹೋಗ್ತದ ಅನ್ನೋರು ಬಹುಶಃ ನಾವು ಅನ್ನೋರು ಅದನ್ನ ನೋಡಕ್ ಸಾಧ್ಯ ಇಲ್ಲ. ಕೋಟಿ ಕಾರ್ ಇರ್ಲಿ, ಎರಡು ಕೋಟಿ ಕಾರ್ ಇರ್ಲಿ, ಯಾವ ಸೀಟಿಗೆ ಯಾರು ಬೇಕಾದ್ರೂ ಕೂಡ ಕುಂತ್ರ ನಡೀತದ. ಬಹುಶಃ ನಾ ಬಂದಂದ್ರೆ ನಾ ಕುಂತ್ರು ಕೂಡ ನಡೀತದ, ಮತ್ತೊಬ್ರು ಬಂದ್ರೆ ಮತ್ತೊಬ್ರು ಕುಂತ್ರು ಕೂಡ ನಡೀತದ. ಈ ಸಂಸಾರದೊಳಗನು ಕೂಡ ಬಾಳ ಜನ ಬರ್ತಾರ, ಬಾಳ ಜನ ಕೂಡ್ತಾರ, ಬಾಳ ಜನ ಇಳಿತಾರ. ಇದು ಜೀವನ ಅನ್ನೋದು ಒಂದು ಬಸ್ ಇದ್ದಂಗ, ಸಿಟಿ ಬಸ್ ಇದ್ದಂಗ. ಹತ್ತವ್ರು ಬಾಳ ಜನ ಅದಾರ, ಇಳೆಯವ್ರು ಬಾಳ ಜನ ಅದಾರ. ಆದ್ರೆ ಹತ್ತವ್ರನ್ನು ಕೂಡ ತಲೆ ಕೆಡಿಸ್ಕೋಬಾರ್ದು, ಇಳೆಯವ್ರನ್ನು ಕೂಡ ತಲೆ ಕೆಡಿಸ್ಕೋಬಾರ್ದು. ಏನು ಬಸ್ ತಗೊಂಡು ಹೋಗ್ತಾನಲ್ಲ ಚಾಲಕನ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೊಳ್ಬೇಕು. ಹೆಂಗ ಚಾಲಕನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು ಅಂತಂದ್ರೆ, ಇಲ್ಲಿಂದ ಎಲ್ಲಿಗೋ ಹೋಗಿ ಮುಟ್ಟಬೇಕಾದ್ರೆ ಹೆಂಗ ಕೋಟಿ ರೂಪಾಯಿ ಕಾರಿಗೆ ಯೋಗ್ಯವಾಗಿರುವಂತ ಸುಂದರವಾಗಿರುವಂತ ಚಾಲನೆ ಮಾಡುವಂತ ಚಾಲಕ ಎಷ್ಟು ಅವಶ್ಯಕತೆ ಅದಾನೋ, ಯಾವ ಸಿಟಿಗೆ ಯಾರು ಕುಂತ್ರೂ ನಡೀತದ, ಆದ್ರೆ ಚಾಲಕನ ಸಿಟಿಗೆ ಚಾಲಕನೇ ಕೊಡ್ಬೇಕು ನೋಡ್ರಿ. ನಾ ಮನಿ ಮಾಲಾಗ್ತಿದ್ದೀನಿ ಅಂತ ತಿಳ್ಕೊಂಡು ಹೋಗಿ ಡ್ರೈವರ್ ಸಿಟಿಗೆ ಕುತ್ಕೊಂಡು ಕಾರ್ ಮುಂದಕ್ಕೆ ತಗೊಂಡು ಹೋಗಕ್ಕೆ ಸಾಧ್ಯ ಅದೇನೋ ಇಲ್ಲ, ಆ ಸಿಟಿಗೆ ಡ್ರೈವರೇ ಕುತ್ಕೊಳ್ಬೇಕು. ಹಂಗ ಜೀವನದೊಳಗು ಬಹಳಷ್ಟು ಸೀಟ್ಗಳದಾವ. ಗಂಡ ಅನ್ನೋ ಸೀಟ್ ಅದ, ಹೆಂಡತಿ ಅನ್ನೋ ಸೀಟ್ ಅದ, ಮಕ್ಕಳನ್ನೋ ಸೀಟ್ ಅದ, ಮತ್ತೊಬ್ಬರನ್ನೋ ಸೀಟ್ ಅದ, ಮತ್ತೊಬ್ಬರನ್ನೋ ಸೀಟ್ ಅದ. ಎಲ್ಲಾ ಸೀಟ್ಗಳು ಬರ್ಬೋ ಬರ್ತಾರ, ಕೂಡ್ತಾರ, ಮತ್ತ ಗಳಿಗೆ ಒಳಗ ಮತ್ತ ವರ್ಷದೊಳಗ ಕಾರಣಾಂತರದಿಂದ ಕೆಳಗಿಳಿದು ಹೋಗ್ತಾರ. ಆದ್ರೆ ಈ ಭವಸಾಗರವನ್ನ ದಾಟಿಸುವಂತ ಚಾಲಕನ ಸೀಟಿಗೆ ಯಾರನ್ನ ಕೂಡಿಸ್ಬೇಕು ಅಂತಂದ್ರೆ ಯೋಗ್ಯವಾಗಿರುವಂತ ಗುರುವಿಗೆ ಮಾತ್ರ ಕೂಡಿಸ್ಬೇಕು. ಅದು ಅಭಿನವ ಮುರುಗೇಂದ್ರ ಶಿವಾಚಾರ್ಯಪ್ಪಂಗಳವಂತವ್ರನ್ನ ಕೂಡಿಸ್ಬೇಕನ್ನುವಂಥದ್ದು ಇವತ್ತಿನ ಮಾತಿನ ಅರ್ಥ. ಸಂಸ್ಕಾರ ಅನ್ನುವಂಥದ್ದು ಎಷ್ಟು ನಶಿಸಿ ಹೋಗ್ತಾ ಇದೆ ಅಂತಂದ್ರೆ, ಸುಮ್ಮನೆ ನಿಮಗೆ ತಿಳಿಸೋದಾದ್ರೆ ಲಕ್ಷಾಂತರ ವರ್ಷಗಳ ಹಿಂದೆ ಮನುಷ್ಯ ಎದಕ್ಕೆ ಪ್ರಯತ್ನ ಪಡ್ತಿದ್ದ ಅಂದ್ರೆ ಕಡಿ ಬೆನ್ನು ಕಡಿ ಮಾಡ್ಕೊಳಕ್. ಲಕ್ಷಾಂತರ ವರ್ಷಗಳ ಹಿಂದೆ ಮನುಷ್ಯ ಎದಕ್ಕೆ ಪ್ರಯತ್ನ ಪಡ್ತಿದ್ದ ಅಂದ್ರ ಡೂಗಿರುವಂತ ಬೆನ್ನನ್ನ ಕಡಿ ಮಾಡ್ಕೊಳ್ಳೋ ಸಲುವಾಗಿ ದಿನನಿತ್ಯ ಪ್ರಯತ್ನ. ಬಹುಶಃ ಆದಿಮಾನವನಾಗಿರುವಂತ ಮಾನವ ಬೆನ್ನನ್ನ ಡೂಗು ಮಾಡ್ಕೊಂಡಿರ್ತಾನ, ಬರ್ತಾ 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 ಪ್ರಯತ್ನದಿಂದ ಬೆನ್ನನ್ನ ಕಡಿ ಮಾಡ್ಕೊಂತಾನ. ಜಗತ್ತಿನೊಳಗ ಒಂದ ಒಂದು ಜೀವಿ ಬೆನ್ನನ್ನ ಕಡಿ ಇಟ್ಕೊಂಡಿರುವಂತ ಜೀವಿ ಅಂದ್ರೆ ಮನುಷ್ಯ ಮಾತ್ರ.
ಎಲ್ಲಾ ಪ್ರಾಣಿಗಳ ಬೆನ್ನದಾವ ಕರೆ, ಎಲ್ಲಾ ಪ್ರಾಣಿಗಳ ಬೆನ್ನ ಹೆಂಗದಾವ ಅಂದ್ರೆ ಅಡ್ಡದಾವ. ಆದ್ರೆ ಮನುಷ್ಯ ಪ್ರಾಣಿದ ಮಾತ್ರ ಬೆನ್ನ ಕಡಿಯದ. ಆದ್ರೆ ಮತ್ ಈಗಿನ ಕಾಲದೊಳಗ ಸಂಸ್ಕಾರ ಸಿಗದೆ ಇರುವಂತ ಕಾರಣಕ್ಕೆ ಏನಾಗ್ತಾ ಇದೆ ಅಂತಂದ್ರೆ ಮಕ್ಕಳ ಕೈದಾಗ ಮೊಬೈಲ್ ಕೊಟ್ಟು ಮಕ್ಕಳು ಗ್ವಾಡಿಗೆ ಟೇಕ ಹಚ್ಚಿ ಅವನು ಡೂಗಾಗತ್ತಾವ. ಯಾಕ್ರಿ ಡೂಗಾಗತ್ತಾವಲ್ಲ? ನಾ ಹೇಳಕ್ ಹೊರಟಿದ್ದೇನು ಅಂತಂದ್ರೆ, ಲಕ್ಷಾಂತರ ವರ್ಷ ಬೆನ್ನು ಕಡಿ ಮಾಡ್ಕೊಳಕ್ ತಗೊಂಡಿರುವಂತ ಈ ಮಾನವ ಐದತ್ತು ವರ್ಷದೊಳಗೆ ಬೆನ್ನು ಡೂಗು ಮಾಡ್ಕೊಳತ್ತೀವಿ ಅಂತಂದ್ರೆ ಯಾವ ಜಗತ್ತಿನೊಳಗೆ ನಾವು ಬದುಕ್ತಾ ಇದೀವಿ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾವ ಜಗತ್ತಿನೊಳಗೆ ಬದುಕ್ತಾ ಇದ್ದೀವಿ, ಮಕ್ಕಳಿಗೆ ಕೊಡ್ತಾ ಇರುವಂತ ಸಂಸ್ಕಾರ ಎಂಥದ್ದು, ಶಿಕ್ಷಣ ಎಂಥದ್ದು ಅನ್ನುವಂಥದ್ರ ಕಡೆ ಗಮನ ಕೊಡ್ಬೇಕು. ಬಹುಶಃ ಲಕ್ಷ ಕೊಡ್ರಿ, ಎರಡು ಲಕ್ಷ ಫೀಸ್ ಕೊಡ್ರಿ, ಪ್ರಶ್ನೆ ಅದಲ್ಲ. ಬಹುತೇಕ ಇವತ್ತಿಗೂ ಕೂಡ ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛಾ ಪಡ್ತೇನೇನು ಅಂತಂದ್ರೆ, ಮಠ ಮಂದಿರದೊಳಗಿರುವಂತ ಮಕ್ಕಳು ಉನ್ನತ ಶಿಕ್ಷಣವನ್ನ ಪಡೆದೇ ಹೋಗಿರ್ಬೋದು ಕರೆ, ಜಗತ್ತಿನ ಯಾವ ಮೂಲೆ ಒಳಗೆ ಒಯ್ದು ಬಿಡ್ರಿ, ಆ ಮಕ್ಕಳು ಮದ್ ಬದುಕು ಮತ್ತೆ ಮರಳಿ ಮನೆಗೆ ಬರ್ತಾವ. ಆದ್ರೆ ಬಹುತೇಕ ಅದನ್ನ ಮುಂದಿಂದ ಹೇಳೋದು ಬೇಡ. ಯಾಕಂದ್ರೆ ಮಠ ಅನ್ನುವಂಥದ್ದು ಅಂಥದ್ದು ಕಲಿಸ್ಕೊಡ್ತದೆ, ಅಂತ ಸಂಸ್ಕಾರವನ್ನ ಕಲಿಸ್ಕೊಡ್ತದೆ. ಬಂದವರಿಗೆ ನಿಮ್ಮ ಮನ್ಯಾಗ ಯಾರೇ ಬೀಗರು ಬಂದ್ರ, ನೆಂಟರು ಬಂದ್ರ ಮಕ್ಕಳಿಗೆ ಹೇಳ್ಬೇಕು, ಒಂದ್ ಲೋಟ ನೀರ್ ತಗೊಂಬಾಪ ಅಂತಂದ್ರ, ಹಾ ನನ್ ಕೆಲ್ಸ ಅದ, ನನಗ್ ಓದೋದದ ಅಂತ ಅಂತವ್ ಮಕ್ಕಳು. ಆದ್ರೆ ಮಠದೊಳಗಿರುವಂತ ಮಕ್ಕಳು ಯಾರಾದ್ರೂ ಅತಿಥಿಗಳು ಬಂದು ಅಂತಂದ್ರೆ, ಯಾರಾದ್ರೂ ಭಕ್ತರು ಬಂದ್ರ ಅಂದ್ರೆ ಬರ್ರಿ ಕೂಡ್ರಿ, ನೀರ್ ತರ್ತೀನಿ ನಿಂದ್ರಿ, ಆರಾಮಿದ್ರೇನ್ರಿ, ಅಜ್ಜಾರ್ ಹೊರಗೆ ಹೋಗ್ಯಾರ್ರಿ, ಏನ್ ನಿಮ್ ಸಮಸ್ಯೆ ಅಂತ ಕೇಳುವಂತ ಮನಸ್ಥಿತಿ ಬರುವಂತದ್ದು ಎಲ್ಲಿ ಅಂತಂದ್ರೆ ಅದು ಮಠ ಮಂದಿರದೊಳಗೆ ಮಾತ್ರ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಆ ಕಾರಣಕ್ಕಾಗಿ ಪರಮ ಪೂಜ್ಯರ ಸಂಕಲ್ಪ ಎಂಥದ್ದು ಅಂತಂದ್ರೆ, ಈ ಸುಂದರವಾಗಿರುವಂತ ನಗರದೊಳಗೆ ಬಡ ಮಕ್ಕಳಿಗಾಗಿ ಉಚಿತವಾಗಿರುವಂತ ಶಿಕ್ಷಣದ ವಸತಿ ನಿಲಯ, ಪ್ರಸಾದದ ನಿಲಯ. ಬಹುಶಃ ಇದು ಸಾಮಾನ್ಯವಾಗಿರುವಂತ ಕೆಲಸ ಅಲ್ಲ. ಯಾಕಂತಂದ್ರೆ ಬಹುತೇಕ ಮನಿಯೊಳಗಿರುವಂತ ಮಕ್ಕಳಿಗೆ ಮುಂಜಾನೆ ಎದ್ದು ಕೂಡ್ಲೇನೆ ರೊಟ್ಟಿ ಬಡಿಯೋದಾಗಲ್ಲ ಅಂತ ತಿಳ್ಕೊಂಡು ರೆಡಿಮೇಡ್ ಮ್ಯಾಗಿ ಟಿಫನ್ ಮಾಡಿ ಕಟ್ ಕೊಡತ್ತೀವಿ ನಾವು ಮಕ್ಕಳಿಗೆ. ಮಕ್ಕಳಿಗೆ ರೆಡಿಮೇಡ್ ಟಿಫನ್ ಕಟ್ ಕಟ್ಟಿ ಶಾಲೆಗೆ ಕಳ್ಸಾತೀವಿ. ಇಲ್ಲಿರುವಂತ ನೂರಾರು ಮಕ್ಕಳಿಗೆ ದಿನನಿತ್ಯನೂ ಕೂಡ ಪ್ರಸಾದ ಮಾಡಿ ಉಣಿಸುವಂಥದ್ದು ಇದೆಯಲ್ಲ, ಬಹುಶಃ ಇದು ಮಹಾತ್ಮರಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಪೂಜ್ಯರಿಗೆ ಬಹುಶಃ ಎಷ್ಟು ಸಾಧ್ಯ ಆದಷ್ಟು ನಾವೆಲ್ಲರೂ ಕೂಡ ಸಹಕಾರ, ಬಹುಶಃ ನನಗನ್ನಿಸ್ತದೆ ಪೂಜ್ಯ ಗುರುಗಳಿಗೆ ಸಹಕಾರ ಅನ್ನೋದಕ್ಕಿಂತ ನೀವೆಲ್ಲರೂ ಕೂಡ ಈ ಕ್ಷಣಗಳನ್ನ ಕಣ್ಣು ತುಂಬಿಕೊಂಡು ಪ್ರೀತಿಯಿಂದ ಇಲ್ಲಿ ಕುತ್ಕೊಂಡ್ರೆ ಸಾಕು, ಅದಕ್ಕಿಂತ ದೊಡ್ಡದವ್ರು ಏನೂ ಕೂಡ ಬಯಸೋದಿಲ್ಲ. ಅಂತ ಪರಮ ಪೂಜ್ಯರದಾರ ಅವ್ರು. ಯಾರಿಂದ ಏನೂ ಕೂಡ ಅಪೇಕ್ಷೆ ಪಡ್ಲಾರ್ದೇನೆ ಬಹುಶಃ ಯಾರು ಏನು ಕೊಡ್ತಾರ ಅದನ್ನ ಸ್ವೀಕಾರ ಮಾಡಿಕೊಂಡು ಎಷ್ಟು ಸಾಧ್ಯ ಅಷ್ಟು ಸುಂದರವಾಗಿರುವಂತ ಮಠವನ್ನ ನಿರ್ಮಾಣ ಮಾಡುವಂತ ಪ್ರಯತ್ನ ಪೂಜ್ಯರಿಂದ ಆಗ್ತದ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಈ ಎಲ್ಲ ಕಾರಣಕ್ಕೂ ಕೂಡ ಕಾರಣ ಯಾವುದು ಅಂದ್ರೆ ಮನಸ್ಸು ನೋಡ್ರಿ. ಮನಸ್ಸು ಅನ್ನೋದು ಬಹಳ ವಿಚಿತ್ರ, ಮನಸ್ಸು ಅನ್ನೋದು ಬಹಳ ವಿಚಿತ್ರ. ಕಡಿಕೊಳ್ಳದ ಮಡಿವಾಳಪ್ಪನವರು ಹೇಳ್ತಾರೆ, ಎಷ್ಟು ಚಲೋ ಹೇಳ್ತಾರ ಅಂತಂದ್ರೆ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ ಮುಂದ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ. ಅಮ್ಮ ಇಲ್ಲಿ ಇಷ್ಟು ಜನ ಕುಂತೀರಂತಂದ್ರೆ ನಿಮ್ಮೆಲ್ಲರ ಮನಸ್ಸು ಇಲ್ಲೇ ಅದ ಅಂತೀರಿ ನೀವು, ಅದ ಅಂತೀರಿ ನೀವು ಅನ್ಬೋದು, ನಾ ಅನ್ನಂಗಿಲ್ಲ. ಒಬ್ಬರು ಮನಸ್ಸು ಮನಿ ಕಡಿ ಅದ, ಒಬ್ರದ್ದು ಬಂಗಾರ ದುಕಾನ್ ಕಡಿ ಅದ, ಒಬ್ರು ಸೀರೆ ದುಕಾನ್ ಕಡಿ ಅದ, ಒಬ್ರದ್ದು ಗ್ಯಾಸ್ ಮೇಲೆ ಅದ, ಒಬ್ರದ್ದು ಹಾಲಿನ ಮೇಲೆ ಅದ, ಒಬ್ರದ್ದು ಅಕ್ಕಪಕ್ಕ ಚಲೋ ಬಟ್ಟೆ ಹಾಕೊಂಡವ್ರಿಗೆ ನೋಡೋದ್ರ ಕಡಿ ಅದ. ಬಹುಶಃ ಅಪ್ಪೋರಿಗೆ ತಂದು ಹೂವಿನ ಹಾರ, ಗುಲಾಬ್ ಹೂವಿನ ಹಾರ ಹಾಕಬೇಕಾದ್ರೆ ಅಪ್ಪೋರಿಗೆ ಎಷ್ಟು ಹೂವ ಸಿಗ್ತಾವ, ಎಷ್ಟು ಗುಲಾಬ್ ಹೂವಿನ ಹಾರ ಸಿಗ್ತಾವ, ನಮಗೊಂದು ತಲೆಯಾಗ ಇಟ್ಕೊಳಕ್ ಸಿಗಲ್ಲ ಅನ್ನೋ ಚಿಂತೆ ಒಳಗ್ ಬಹಳ ಮಂದಿ ಇರ್ತಾರ. ಅಂದ್ರೆ ಈ ಮನಸ್ಸು ಅನ್ನೋದ ಹಂಗ. ಕಡಿಕೋಳದ ಮಡಿವಾಳಪ್ಪನವ್ರು ಅದಕ್ಕೆ ಹೇಳ್ತಾರ, ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ, ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ. ರೊಕ್ಕವು ಗಳಿಸಿದಿ ಬಾಳಪ್ಪ, ನಿನ್ನ ಮಕ್ಕಳಿಗಾಯ್ತು ನಾಳೆಪ್ಪ, ಪಕ್ಕನೆ ಬಿದ್ದು ನೀ ಹೋದೆಪ್ಪ, ನಿನ್ನ ರೊಕ್ಕ ಮಕ್ಕಳು ಯಾರಪ್ಪ? ಮಡಿವಾಳಪ್ಪನವರು ಪ್ರಶ್ನೆ ಮಾಡ್ತಾರೆ ಎರಡು ನೂರು ವರ್ಷಗಳ ಹಿಂದೆ. ರೊಕ್ಕವು ಗಳಿಸಿದಿ ಬಾಳಪ್ಪ, ಹಗಲ ರಾತ್ರಿ ಅನ್ಲಾರ್ದನೆ ರೊಕ್ಕ ಗಳಿಸ್ದಲ್ಲಪ್ಪ, ಆ ರೊಕ್ಕವು ಗಳಿಸಿದಿ ಬಾಳಪ್ಪ, ಪಕ್ಕನೆ ಬಿದ್ದು ನೀ ಹೋದೆಪ್ಪ. ನಿಮಗ್ ತಿಳಿಯಂಗ್ ಹೇಳ್ಬೇಕು ಅಂದ್ರ ಹೇಳ್ತಾರ ನೋಡ್ರಿ, ಹೆಂಗ್ ಸತ್ತ, ಹೆಂಗ್ ಸತ್ತ, ಹೆಂಗ್ ಹೋದ? ಏನು ಇಲ್ರಿ, ರಾತ್ರಿ ಹೋಗ್ಯಾನ, ಹೊರಗ್ ಹೋಗ್ಯಾನ, ಬಂದಾನ, ಉಂಡಾನ, ಮಲ್ಕೊಂಡಾನ, ಬೆಳಿಗ್ಗೆ ಎದ್ದಾನ, ಎದ್ದ ಕೂಡ್ಲೇನೆ ಚಾ ಕೇಳ್ಯಾನ, ಚಾ ಕೊಟ್ಟಿನಿ, ಚಾ ಕುಡ್ದಾನ, ಕಪ್ ಕೆಳಗಿಟ್ಟನ, ಬಲಗೈ ಎದಿಗೆ ಹಚ್ಕೊಂಡು ಸತ್ತಾನ. ಎಷ್ಟು ಮಜಾ ಅದ ಅಲ್ರಿ. ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ, ಕನಸಿನ ಪರಿಸಂಸಾರಪ್ಪ, ನಿನ್ನ ಮನಸ್ಸಿಗೆ ಬಂಧನ ಮಾಡಪ್ಪ. ರೊಕ್ಕವು ಗಳಿಸಿದಿ ಬಾಳಪ್ಪ, ನಿನ್ನ ಮಕ್ಕಳಿಗಾಯ್ತು ನಾಳೆಪ್ಪ, ಪಕ್ಕನೆ ಬಿದ್ದು ನೀ ಹೋದೆಪ್ಪ, ನಿನ್ನ ರೊಕ್ಕ ಮಕ್ಕಳು ಯಾರಪ್ಪ? ಮಡದಿ ಮಾತಿಗೆ ಮೆಚ್ಚಿದೆಪ್ಪ, ಗುರು ನುಡಿಕೇಳಂದರೆ ಎದೆಗಿಚ್ಚಪ್ಪ, ತೆಲಿಗೆ ಏರಿತ್ತು ಹುಚ್ಚಪ್ಪ, ಏರಿಳಿದ ಮೇಲೆ ಕುಂತತ್ಯಪ್ಪ. ಯಾಕಪ್ಪ ಏನು ಬೇಕಪ್ಪ ನಿನ್ನ ಮನಸ್ಸಪ್ಪ, ಮುಂದೆ ನೆನಸಪ್ಪ. ಬಹುಶಃ ಟ್ರೇನ್ ಹೋದ ಬಳಕ ಟಿಕೆಟ್ ತಗೊಂಡ್ರೆ ಏನೂ ಯೂಸ್ ಇಲ್ಲ. ಜೀವನದೊಳಗೆ ಇಂಥ ಆಧ್ಯಾತ್ಮಿಕ ಕೇಂದ್ರದೊಳಗೆ ಬಂದು ಪೂಜ್ಯ ಗುರುಗಳ ಪಾದಕ್ಕೆ ಹಣೆಯನ್ನ ಒತ್ತದ್ರಿ ಅಂತಂದ್ರೆ ಬಹುಶಃ ನಿಮ್ಮ ಬದುಕು ಹಿಂಗ ಆಗ್ತದಲ್ಲ ಅಂತಂದ್ರ, ಈ ಸುಂದರವಾಗಿರುವಂತ ಮಠ ಇಷ್ಟು ಸುಂದರವಾಗಿ ಕಂಗೊಳಿಸ್ತಾ ಇದೆ ಅಂತಂದ್ರೆ ಕಾರಣ ಏನಂದ್ರೆ ಇಲ್ಲಿ ಬೆಳಕು ಬಹಳ ಹೆಚ್ಚದ. ಬೆಳಕು ಯಾಕೆ ಹೆಚ್ಚದ ಅಂತಂದ್ರ ಇಲ್ಲಿ ಬಂದವರ ಬದುಕೆಲ್ಲನೂ ಕೂಡ ಬೆಳಕಾಗ್ತದ ಅನ್ನುವಂಥ ಕಾರಣಕ್ಕಾಗಿ ಬೆಳಕು ಬಹಳ ಹೆಚ್ಚದ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಈ ವೇದಿಕೆ ಮುಖಾಂತರ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಾವೆಲ್ಲರೂ ಕೂಡ ಮಾನವೀಯತೆಯನ್ನ ಕಳ್ಕೊಳ್ತಾ ಇದ್ದೀವಿ. ಮನಸ್ಸುಗಳು ಬಹುಶಃ ಮನಿ ದೊಡ್ಡದಾಗ್ತಾ ಇದೆ, ಹೊಲ ದೊಡ್ಡ ಆಗತ್ತವ, ತಿರುಗಾಡುವಂತ ಕಾರುಗಳು ದೊಡ್ಡ ಆಗತ್ತವ, ಇರುವಂತ ಮನಿ ಒಂದು ಬೆಡ್ರೂಮ್ ಹೋಗಿ ಎರಡು ಬೆಡ್ರೂಮ್ ಹೋಗಿ ಬಹುಶಃ ಒಂದ್ ಫ್ಲೋರ್ ಹೋಗಿ ಎರಡು ಫ್ಲೋರ್ ಹೋಗಿ ಮೂರ್ನಾಲ್ಕು ಫ್ಲೋರ್ಗಳಾಗತ್ತವ, ಎಲ್ಲನೂ ಕೂಡ ದೊಡ್ಡ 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 ಹಾಕೊಂತ ಹೊಂಟಾವ. ಖರೆ ಮನುಷ್ಯನ ಮನಸ್ಸು ಮಾತ್ರ ಸಣ್ಣ ಹಾಕೊಂತ ಹೊಂಟಾದ. ಯಾಕೆ ಸಣ್ಣ ಹಾಕೊಂತ ಹೊಂಟಾದ ಅಂದ್ರೆ ಹಡದ ತಂದೆ ತಾಯಿಗೆ ನೋಡಕ್ಕಾಗವಲ್ತು, ಬಹುಶಃ ಹಡದಿರುವಂತ ಮಕ್ಕಳಿಗೂ ಕೂಡ ಸಮಯ ಕೊಡಕ್ಕಾಗವಲ್ತು. ಬಹುಶಃ ಇಂಥ ಬದುಕಿನೊಳಗೆ ಬದುಕುವಂಥದ್ದು ಅದು ಜೀವನ ಅಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಇದನ್ನ ಹೇಳತ್ತೇನೆ ಅಂದ್ರೆ ಆಧುನಿಕ ಕವಿ ಬಹಳ ಸುಂದರವಾಗಿ ಬರೀತಾನೆ, man has learn to swim like a fish in water, he has a fly like a bird in sky, but he has not learn to live like a man. ಮನುಷ್ಯ ನೀರಿನೊಳಗೆ ಮೀನಿನಗಿಂತ ಚೆನ್ನಾಗಿ ಈಜಾಡೋದು ಕಲ್ತಾನ, ಆಕಾಶದೊಳಗೆ ಹಕ್ಕಿಗಿಂತ ಚೆನ್ನಾಗಿ ಹಾರಾಡೋದು ಕಲ್ತಾನ, ಎಲ್ಲಾ ಕಲ್ತಿರುವಂತ ಮನುಷ್ಯ ಮನುಷ್ಯತ್ವದಿಂದೇ ಬದುಕೋದು ಮರ್ತು ಬಿಟ್ಟಾನಂತ ತಿಳ್ಕೊಂಡು ಬಹಳ ಸುಂದರವಾಗಿ ಆಧುನಿಕ ಕವಿ ಹೇಳ್ತಾರೆ, ನಾವೆಲ್ಲರೂ ಕೂಡ ಮನುಷ್ಯತ್ವದಿಂದ ಬದುಕುವಂತ ಪ್ರಯತ್ನ ಮಾಡೋಣ. ಆ ಮನುಷ್ಯತ್ವದಿಂದ ಬದುಕುವಂತ ಪ್ರಯತ್ನ ಬರಬೇಕಾದ್ರೆ ಎಲ್ಲಿಗೆ ಬರಬೇಕು ಅಂತಂದ್ರೆ ಅದು ಶಿರ್ಷಾಡ ಮಹಾಮಠದ ಶಾಖಾ ಮಠಕ್ಕೆ ಬಂದರೂ ಮಾತ್ರ ಅಂತ ಸಂಸ್ಕಾರ ಸಿಗಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ಸಮಾಜದೊಳಗೆ ಆಗ್ತಾ ಇರುವಂಥದ್ದು ಆದ್ರೂ ಕೂಡ ಏನದ, ಮಕ್ಕಳಿಗೆ ಚಲೋ ಸಾಲಿ ಕಲಿಸ್ತೀರಿ, ಚಲೋ ಶಿಕ್ಷಣ ಕೊಡ್ತೀರಿ, ಆದ್ರೆ ಆಗ್ತಾ ಇರುವಂತ ಪರಿಸ್ಥಿತಿಗಳನ್ನ ನಾವೆಲ್ಲರೂ ಕೂಡ ನೋಡ್ಬೇಕು. ಯಾಕಂದ್ರೆ ರುದ್ರಾಶ್ರಮಗಳ ಪೂಜ್ಯರ ಕನಸನ್ನು ಕೂಡ ಅದು ಇದೆ, ಪೂಜ್ಯರ ಕನಸನ್ನು ಕೂಡ ಅದು ಅದ. ಬಹುಶಃ ಬಹಳ ಸರಿ ಮಾತಾಡುವಂತ ಗಳಿಗೆ ಒಳಗೆ ಹೇಳ್ತಿದ್ರು ನೋಡ್ರಿ, ಶಿರ್ಷಾಡ ಮಠಕ್ಕೆ ಯಾರು ನಂಬರಲ್ಲ, ಬಹುಶಃ ಎಲ್ಲಾ ಭಕ್ತರಿಗೂ ಕೂಡ ಎಲ್ಲಾ ರೀತಿಯಿಂದನೂ ಕೂಡ ಅನುಕೂಲ ಆಗುವಂಗ ಮಠ ಕಟ್ಟೋದೇ ನನ್ನ ಕನಸು ವಿನಃ ಮತ್ತೇನೂ ಅಲ್ಲ ಅನ್ನುವಂಥ ಮಾತು ಪೂಜ್ಯರು ಹೇಳಿದ್ರ ಅರ್ಥ ಏನು ಅಂದ್ರೆ, ಬಹುಶಃ ಬಹಳ ಮಂದಿ ಬಂದವರಿಗೂ ಕೂಡ ಏನ್ ಹೇಳ್ತಾರಂತಂದ್ರೆ, ನೋಡವ ಕಣ್ಣೀರ್ ಹಾಕಬೇಡ, ನನ್ನ ಮುಂದೆ ಬಂದು ಕಣ್ಣೀರ್ ಹಾಕಕ್ ಹೋಗ್ಬೇಡ, ಬಹುಶಃ ನಿನ್ನ ಮನ್ಯಾಗ ಬಂದ್ ಇರಾಕ ಸಾಧ್ಯ ಅದ ಸಾಧ್ಯ ಆಯ್ತು ಅಂತಂದ್ರೆ ಇರು, ಬಹುಶಃ ಅಪ್ಪನ ಮಠ ಬಹಳ ಗಟ್ಟಿ ಅದ, ಬಹುಶಃ ನಿನಗೆ ಸಾಕುವಂತವ್ರು ಸಾಕುವಂಥದ್ದು ಕೂಡ ಬಹಳ ಗಟ್ಟಿತನ ಅದ, ಬಹುಶಃ ವಯಸ್ಸಾದ ಬಳಕ ನೀವು ಕೊರಗಬೇಡ್ರಿ, ಮರಗಬೇಡ್ರಿ, ಸೀದಾ ಅಪ್ಪನ ಮಠಕ್ಕೆ ಬರ್ರಿ, ನಿಮ್ಮೆಲ್ಲರಿಗೂ ಕೂಡ ನೋಡ್ಕೊಳ್ಳುವಂತ ಸಾಮರ್ಥ್ಯ ನನಗದ ಅನ್ನುವಂಥ ಮಾತು ಈಗ ಯಾರು ಹೇಳ್ತಾರೆ ಹೇಳ್ರಿ ನೋಡೋಣ. ಅದು ವಿಚಾರ ಮಾಡ್ಬೇಕಲ್ಲ. ಮಠಗಳಿರುವಂತ ಕಾರಣಕ್ಕಾಗಿ ಎಲ್ಲ ಕಾರ್ಯಗಳು ನಡೀತಾವ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ ಕಡಿಕೊಳ್ಳದ ಮಡಿವಾಳಪ್ಪನವರು ಬಹುಶಃ ಈ ನಾಡಿನೊಳಗೆ ದೊಡ್ಡ ಸಿದ್ಧಾಂತ, ದೊಡ್ಡ ತತ್ವವನ್ನ ಕೊಟ್ಟು ಹೋಗಿರುವಂತವ್ರು. ನಿನ್ನೆ ದಿವಸ ಪೂಜ್ಯರು ಬಂದು ಬಹಳ ಸುಂದರವಾಗಿರುವಂತ ಮಾತುಗಳನ್ನ ಆಡಿ ಹೋದ್ರು. ನಿನ್ನೆ ದಿವಸ ಬಹಳ ಸುಂದರವಾಗಿರುವಂತ ಮಾತುಗಳನ್ನ ಆಡಿ ಹೋದ್ರು. ಒಬ್ಬ ಮಠಾಧೀಶ, ಒಬ್ಬ ಶಿವಾಚಾರ್ಯರು ಮಾಡುವಂತ ಸಾಧನೆ ಇದೆಯಲ್ಲ, ಬಹುಶಃ ನಾವೆಲ್ಲರೂ ಕೂಡ ಅದನ್ನ ತಿಳ್ಕೊಳ್ಬೇಕು. ಈ ಮನಸ್ಸನ್ನುವಂಥದ್ದು ಎಷ್ಟರ ಮಟ್ಟಿಗೆ ಅನಿಸ್ತದೆ ಅಂತಂದ್ರೆ, ನೋಡ್ ನಾವು ಕೂಡ ಅವ್ರಂಗ ಆಗ್ಬೇಕಿತ್ತು ನೋಡ್ರಿ ಅಂತ ಅನಿಸ್ತದ, ಒಮ್ಮೊಮ್ಮೆ ಅನಿಸ್ತದ. ಬಹುಶಃ ಎಷ್ಟು ಸಂಕಷ್ಟದೊಳಗೆ ಪೂಜ್ಯ ಗುರುಗಳು ಎಷ್ಟು ಎಷ್ಟು ಲಕ್ಷಾಂತರ ಕಿಲೋಮೀಟರ್ ಪ್ರಯಾಣವನ್ನ ಮಾಡಿ ಭಕ್ತರ ಕಡೆ ಹೋಗಿ ಜೋಳಿಗೆ ಹಿಡಿದುಕೊಂಡು ಎಲ್ಲವನ್ನ ತಂದು ಈ ಸುಂದರವಾಗಿರುವಂತ ಕಾರ್ಯಗಳು ಮಾಡುವಂಥದ್ದು ಇದೆಯಲ್ಲ, ಬಹುಶಃ ಅದು ಕೇವಲ ಕಾವಿದಾರಿಗಳಿಗೆ ಮಾತ್ರ ಬರ್ತದ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೆನಪಿನೊಳಗಿಟ್ಟುಕೊಳ್ಬೇಕು, ನೆನಪಿನೊಳಗಿಟ್ಟುಕೊಳ್ಬೇಕು. ಆ ಕಾರಣಕ್ಕಾಗಿ ಬಹುಶಃ ಬಸವಣ್ಣವರು ಬಹಳ ಚಲೋ ಬರೀತಾರೆ ನೋಡ್ರಿ. ಹನ್ನೆರಡನೇ ಶತಮಾನದ ಶರಣರು ಬಹಳ ಚೆನ್ನಾಗಿ ಬರೀತಾರೆ. ಈ ಮನಸ್ಸು ಅನ್ನೋದು ಹೆಂಗ, ಮನುಷ್ಯನ ಮನಸ್ಸು ಅಂದ್ರೆ ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲನ್ನೆರೆದು ಜೇನ ತುಪ್ಪ ಒಯ್ದರೆ ಕಹಿ ಇದ್ದಿದ್ದು ಸಿಹಿ ಆಗಬಲ್ಲದೆ ಅಂತ ಬರೀತಾರ ಅವ್ರು. ನಿಮ್ಮ ಮನಿ ಮಗಲಾಗಿರುವಂತ ಬೇವಿನ ಗಿಡದ ಬೀಜ ತಂದು ಅದಕ್ಕೆ ಬೆಲ್ಲದ ಕಟ್ಟೆ ಕಟ್ಟಿ ದಿನನಿತ್ಯ ಆಕಳ ಹಾಲು ಎರೆದು ಜೇನ ತುಪ್ಪನ್ನು ಒಯ್ದು ಆ ಬಹುಶಃ ಗಿಡ ದೊಡ್ಡದಾದ ಬಳಕ ಅದ್ರ ಬೀಜ ತೊಗೊಂಡು ಬಾಯ್ದಾಗ ಇಟ್ಕೊಂಡ್ರೆ ಅದು ಸಿಹಿ ಆಗೋದಿಲ್ಲ, ಮತ್ತ ಕಹಿನೇ ಇರ್ತದ. ಹಂಗ ಮನುಷ್ಯನ ಮನಸ್ಸನ್ನು ಕೂಡ ಅದೇ ರೀತಿ ಎಷ್ಟು ಹೇಳಿದ್ರು ಕೂಡ ಮನುಷ್ಯನ ಮನಸ್ಸು ಮತ್ತು ವಾಲಾಡ್ತದೆ. ಆ ವಾಲಾಡುವಂತ ಮನಸ್ಸನ್ನ ಗಟ್ಟಿಗೊಳಿಸಬೇಕಾದ್ರೆ ಎಲ್ಲಿ ಬರಬೇಕು ಅಂದ್ರೆ ಅದು ಗುರುವಿನ ಪಾದಕ್ಕೆ ಮಾತ್ರ ಬರಬೇಕನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ತಾ, ಬಹುಶಃ ಈ ಪರಂಪರೆಗಳು ಮಠ ಮಂದಿರಗಳು ಮಾಡ್ತಾ ಇರುವಂತ ಸೇವೆಯನ್ನ ಸಾವಿರದ ಹತ್ತೊಂಬತ್ ನೂರ ಅರವತ್ನಾಲ್ಕು ಜುಲೈ ಇಪ್ಪತ್ತರಂದು ಮದರ್ ತೆರೇಸಾ ಅವರಿಗೆ ಒಂದು ಪ್ರಶ್ನೆ ಮಾಡ್ತಾರೆ. ಬಹಳ ಚಲೋ ತಲೆಗಿಟ್ಕೋರಿ.
ಸಾವಿರದ ಹತ್ತೊಂಬತ್ ನೂರ ಅರವತ್ನಾಲ್ಕು ಜುಲೈ ಇಪ್ಪತ್ತರಂದು ಮದರ್ ತೆರೇಸಾ ಅವರಿಗೆ ಒಂದು ಪ್ರಶ್ನೆ ಮಾಡ್ತಾರೆ ಪತ್ರಿಕಾ ಮಾಧ್ಯಮದವರು. ಏನು ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಅಮ್ಮ ಬಾಹ್ಯಾಕಾಶದೊಳಗೆ ಹೋಗುವಂತ ಅವಕಾಶಗಳು ನಿಮಗದಾವ, ಆರಾಮ ಬಾಹ್ಯಾಕಾಶದೊಳಗೆ ತಿರುಗಾಡು ಬರುವಂತ ಅವಕಾಶಗಳು ನಿಮಗದಾವ, ನೀವು ಹೋಗಾಕ ಪ್ರಯತ್ನ ಪಡ್ತೀರೇನೋ ಹೋಗ್ತೀರೇನೋ ಅಂತ ತಿಳ್ಕೊಂಡು ಪತ್ರಿಕಾ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಮದರ್ ತೆರೇಸಾ ಅವ್ರು ಹೇಳ್ತಾರಂತ, ನೋಡಪ್ಪ ನಾ ಏನೋ ಬಾಹ್ಯಾಕಾಶಕ್ಕೆ ಹೋಗಾಕ ತಯಾರಿದ್ದೀನಿ ಕರೆ, ನಿಮ್ಮೆಲ್ಲರ ಬೇಡಿಕೆ ಏನದ ಅಂತಂದ್ರೆ ಬಾಹ್ಯಾಕಾಶಕ್ಕೆ ಹೋಗ್ಬೇಕಂತ ನಿಮ್ಮೆಲ್ಲರ ಬೇಡಿಕೆ ಹೆಂಗದನೋ ಅಲ್ಲಿ ಹೋಗ್ಬೇಕಾದ್ರೆ ನಂದು ಕೂಡ ಒಂದು ಬೇಡಿಕೆ ಅದ. ಏನು ಬೇಡಿಕೆ ಅದ ಅಂತಂದ್ರೆ, ಹೆಂಗ ಭೂಮಿ ಮೇಲೆ ದೀನರು, ದಲಿತರು, ಕುರುಡರು, ಕುಂಟರು, ನಿರ್ಗತಿಕರು ಹೆಂಗ ಭೂಮಿ ಮೇಲೆ ಅದಾರ, ಇಂಥ ಜನಾಂಗದವರು ಬಾಹ್ಯಾಕಾಶದೊಳಗಿದ್ರ ಅಲ್ಲೂ ಕೂಡ ಹೋಗಿ ಅವ್ರ ಸೇವಾ ಮಾಡ್ತೀನಿ. ಒಂದ್ ವೇಳೆ ಅಂಥವ್ರು ಅಲ್ಲಿ ಇದ್ದಿದ್ದಿಲ್ಲ ಅಂದ್ರೆ ಅಲ್ಲಿ ಹೋಗಿ ನನ್ನ ಕೆಲಸ ಏನದ ಅಲ್ಲಿ ಹೋಗೋದಿಲ್ಲ ಅಂತ ತಿಳ್ಕೊಂಡು ಮದರ್ ತೆರೇಸಾ ಅವ್ರು ಹೇಳ್ತಾರ. ಇದು ಯಾಕೆ ಇಲ್ಲಿ ಹೇಳ್ದ ಅಂತಂದ್ರೆ, ಪೂಜ್ಯ ಗುರುಗಳಿಗೆ ಎಲ್ಲಾ ರೀತಿಯಾಗಿರುವಂತ ಸೌಕರ್ಯಗಳಿದ್ರು ಕೂಡ ಈ ವಸತಿ ನಿಲಯಕ್ಕ, ಈ ಕಟ್ಟಡಕ್ಕ ಯಾಕಂತಂದ್ರೆ ಬಹುಶಃ ನಾವೆಲ್ಲರೂ ಕೂಡ ಅಳದು ಹೋಗ್ತೀವಿ, ನಾವು ಮಾಡಿರುವಂತ ಕೆಲಸಗಳು ಅಳದು ಹೋಗೋದಿಲ್ಲ. ಬಹುಶಃ ಅವರ ಹೆಸರಿನ ಮೇಲೆ ಸಾವಿರಾರು ವಿದ್ಯಾರ್ಥಿಗಳು, ಲಕ್ಷಾಂತರ ವಿದ್ಯಾರ್ಥಿಗಳು ಜೀವನವನ್ನ ಬೆಳಗಿಸ್ತಾರೆ ಅಂತಂದ್ರೆ ಬಹುಶಃ ನಾವೆಲ್ಲರೂ ಕೂಡ ಹನಿ ಹನಿ ಸೇರಿದರೆ ಹಳ್ಳ, ತೆನಿ ತೆನಿ ಸೇರಿದರೆ ರಾಶಿ ಅನ್ನುವಂಗ ನಾವೆಲ್ಲರೂ ಕೂಡ ಗುರುಸೇವೆ ಒಳಗೆ ಭಾಗಿಯಾಗಿ ಪುನೀತರಾಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿರುವಂಥ ಗುರುಗಳ ಆಶೀರ್ವಾದ ಸದಾವಕಲ್ ನಿಮ್ಮೆಲ್ಲರಿಗೂ ಕೂಡ ಇರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ಇವತ್ತಿನ ಕಾಲದೊಳಗೆ ಮಕ್ಕಳಿಗೆ ನೀವು ಅನ್ಬೋದು ಸಂಸ್ಕಾರ ಸಂಸ್ಕಾರ ಅನ್ನತ್ತೀರ ಪೊರೆ, ಸಂಸ್ಕಾರ ಅಂದ್ರೆ ಏನ್ರಿ? ಸಂಸ್ಕಾರ ಎಲ್ಲಿ ಸಿಗ್ತದೆ ರೀ? ಯಾವ ಮಾರ್ಕೆಟ್ದಾಗ ಸಿಗ್ತದೆ ಹೇಳ್ರಿ? ಎಲ್ಲಿ ಯಾವ ಸಿಟಿ ಒಳಗೆ ಸಿಗ್ತದೆ ಹೇಳ್ರಿ? ಯಾವ ಮಾಲ್ದಾಗ ಸಿಗ್ತದೆ ಹೇಳ್ರಿ? ಎಲ್ಲಿ ಹೋಗೋಣ ತರಣ್ರಿ ಹೇಳ್ರಿ ಅಂತ ತಿಳ್ಕೊಂಡು ಭಾಳ ಜನ ಪ್ರಶ್ನೆ ಮಾಡ್ಬೋದು. ಸಂಸ್ಕಾರ ಯಾವ ಅಂಗಡಿ, ಯಾವ ಮಾಲ, ಯಾವ ಮಾರ್ಕೆಟ್, ಯಾವ ಊರೊಳಗೆ ಹೋಗಿ ಸಿಗುವಂಥದ್ದಲ್ಲ. ಎಲ್ಲಿ ಸಿಗುವಂಥದ್ದು ಅಂತಂದ್ರೆ ಅದು ಗುರುವಿನ ಅಂಗಳದೊಳಗೆ ಮಾತ್ರ ಸಿಗುವಂಥದ್ದು. ಸಂಸ್ಕಾರ ಅಂದ್ರೆ ವ್ಯತ್ಯಾಸ ಏನು ಅಂತಂದ್ರೆ, ಬಹುಶಃ ನೀವು ಬೆಳೆದಿರುವಂತ ಜೋಳವನ್ನ ನೀವು ಬೆಳೆದಿರುವಂತ ಜೋಳವನ್ನ ಮನೆಗೆ ತಂದು ಹಸನು ಮಾಡಿ ಬಹುಶಃ ಅದನ್ನ ಗಿರಣಿ ಕಳಿಸಿ ಅದನ್ನ ಬೀಸಿ ಬಹುಶಃ ಅದ ಹಿಟ್ಟು ತಂದು ಆ ಹಿಟ್ಟಿನೊಳಗೆ ನೀರ್ ಹಾಕಿ ನಾದಿ ಬಹುಶಃ ಹಂಚಿನ ಮೇಲೆ ಬಡದು ಹಾಕ್ತಿರಲ್ಲ, ಅದು ಸಂಸ್ಕಾರ ಒಳಪಟ್ಟಾಗ ಮಾತ್ರ ರೊಟ್ಟಿಯಾಗಿ ಹೊಟ್ಟಿಗೆ ಹೋಗ್ತದ. ತಿಳಿತ್ರಿ ನಾ ಹೇಳೋದು? ಆ ಎಲ್ಲ ಕ್ರಿಯೆಗಳನ್ನ ಮಾಡಿದಾಗ ಮಾತ್ರ ಅದು ಹೊಟ್ಟಿಗೆ ರೊಟ್ಟಿಯಾಗಿ ಹೋಗ್ತದ. ಏನೂ ಮಾಡ್ಲಾರ್ದೇನೆ ಹಂಗ ಇಟ್ರಿ ಅಂತಂದ್ರೆ ಬಹುಶಃ ಜೋಳ ಜೋಳವಾಗಿ ಉಳಿತದ. ಹಂಗ ಹುಟ್ಟಿರುವಂತ ಮನುಷ್ಯ ಮನುಷ್ಯನಾಗಿ ಉಳಿಬಾರದು ವಿನಃ ಮಾದೇವನ ಪಾದಕ್ಕೆ ಭಕ್ತನಾಗಿ ಬದುಕಬೇಕನ್ನುವಂಥದ್ದು ಕಲಿಸ್ಕೊಡುವಂಥದ್ದು ಅದು ಗುರು ಮಾತ್ರ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಬಹುಶಃ ಇವತ್ತಿನ ಪರಿಸ್ಥಿತಿ ಒಳಗ ಹೆಂಗಾಗಿದೆ ಅಂತಂದ್ರೆ ಹೆಂಗಾಗಿದೆ ಅಂತಂದ್ರೆ ಮಕ್ಕಳ ಕಡೆ ಸಮಯ ಕೊಡ್ತಾ ಇಲ್ಲ ನಾವು. ಮಕ್ಕಳಿಗೆ ಮೊಬೈಲ್ ಹಿಡ್ಕೊಂಡು ಕೊಡೋದು, ಅಳ್ಳುತ್ತು ಮೊಬೈಲ್ ಬಹುಶಃ ನಿಮಗೆ ಇನ್ನೂ ಹತ್ತಿರದಿಂದ ಹೇಳಬೇಕು ಅಂತಂದ್ರೆ ಭಾಳ ಜನ ಪ್ರಶ್ನೆ ಮಾಡ್ತಾರೆ ನಮ್ಮ ಹಂತಲ್ಲಿ ಬಂದು, ಯಪ್ಪ ಮೂರು ವರ್ಷದ ಮಗ ಅನಾರಿ, ಎರಡು ವರ್ಷದ ಮಗಳು ಅದಾಳ್ರಿ, ಮೊಬೈಲ್ ಬಿಡು ಅಂದ್ರೆ ಬಿಡಂಗಿಲ್ಲ ನೋಡ್ರಿ, ಜೋರ್ ಚಿ ಜೋರಾಗಿ ಚೀರ್ತಾಳ್ ನೋಡ್ರಿ, ಏನ್ರಿ ಒಂದ್ ಹೇಳ್ರಿಪ್ಪ ಅಂತಂದಾಗ ಏನ್ ಹೇಳೋದನ್ನು ಬೇಡ ಕೇಳೋದನ್ನು ಬೇಡ. ಅವ್ರಿಗೆ ಕೇಳೋದೇನು ಅಂತಂದ್ರೆ ಇವಾಗ ಅವ್ರ ತಾಯಿ ಕೇಳ್ಬೇಕು. ಏನ್ ಕೇಳ್ಬೇಕು ಅಂದ್ರೆ ಖರೆ ಖರೆ ಹೇಳಮ್ಮ, ಗುರುವಿನ ಸಾಕ್ಷಿಯಾಗಿ ಹೇಳು, ಆ ಮಗು ನಿನ್ನ ಹೊಟ್ಟೆ ಒಳಗಿರ್ಬೇಕಾದ್ರೆ ನೀ ಮೊಬೈಲ್ ಹಿಡದೆ ಕೂತಿದ್ದಲ್ಲ ಅಂತ ಕೇಳ್ಬೇಕು. ಹ್ಞೂ ರೀ ಹಿಡದೆ ಕೂತಿನ, ಮತ್ತೆ ನೀ ಹಿಡಿದ ಬಳಕ ಅಂದ ಬಳಕ, ನೀ ಹಿಡಿದ್ಕೊಂಡು ಕೂತಿದಂದ ಬಳಕ ಅದು ಹೊರಗೆ ಬಂದ ಬಳಕ ಹಿಡ್ಕೊಂಡು ಕೂಡೋದೇ ಅದು. ಬಹುಶಃ ಹಿಂದಿನ ಹಿರಿಯರೆಲ್ಲ ಹೇಳ್ತಿದ್ರು, ಏನಂತ ಹೇಳ್ತಿದ್ರು ಅಂದ್ರ ಗರ್ಭಿಣಿ ತಾಯಂದ್ರಿಗೆ ಹೇಳ್ತಿದ್ರು, ನೋಡವ್ವ ಪುರಾಣ ಓದಬೇಕು, ಪುಣ್ಯಕಥೆಗಳು ಓದಬೇಕು, ಮಹಾತ್ಮರ ಚರಿತ್ರೆಯನ್ನು ಓದಬೇಕು, ಸ್ವಾತಂತ್ರ್ಯ ಹೋರಾಟಗಾರ ಚರಿತ್ರೆಯನ್ನು ಓದಬೇಕು, ದೇಶಕ್ಕಾಗಿ ನಾಡಿಗಾಗಿ ನುಡಿಗಾಗಿ ತಮ್ಮನ್ನ ತಾವು ಪ್ರಾಣ ಅರ್ಪಣೆ ಮಾಡಿರುವಂತ ಮಹಾನ್ ವ್ಯಕ್ತಿಗಳ ಚರಿತ್ರೆಯನ್ನ ಓದಬೇಕು ಅಂತ ತಿಳ್ಕೊಂಡು ಎದಕ್ಕೆ ಹೇಳ್ತಿದ್ರು ಅಂದ್ರೆ ಹುಟ್ಟಿ ಮಕ್ಕಳು ಅವ್ರಂಗ ಆಗ್ಲಿ ಅಂತ ಹೇಳ್ತಿದ್ರು, ಹುಟ್ಟಿ ಮಕ್ಕಳು ಅವ್ರಂಗ ಆಗ್ಲಿ ಅಂತ ಹೇಳ್ತಿದ್ರು. ಸುಮ್ ನಿಮಗೆ ಕೇಳ್ತೀನಿ, ಮಕ್ಕಳಿಗೆ ಎದುರು ಕೂಡಿಸ್ಕೊಂಡು ಹೇಳ್ತಿರಲ್ಲ, ಏನಂತ ಹೇಳ್ತೀರ ಅಂದ್ರೆ ಅವ್ರಂಗಾಗು ಇವ್ರಂಗಾಗು, ಭಗತ್ ಸಿಂಗ್ನಂಗಾಗು, ಆ ಸ್ವಾಮಿ ವಿವೇಕಾನಂದನಂಗಾಗು, ಅವ್ರಂಗಾಗು ಇವ್ರಂಗಾಗು ಅಂತ ತಿಳ್ಕೊಂಡು ಎಲ್ಲ ಹೇಳಿದ್ದು ಹೇಳಿದ್ದು, ಕಿತ್ತೂರಾಣಿ ಚೆನ್ನಮ್ಮನಂಗಾಗು, ಅವ್ರಂಗಾಗು ಇವ್ರಂಗಾಗು ಅಂತ ಎಲ್ಲ ಕುತ್ಕೊಂಡು ಹೇಳ್ತಿರಲ್ಲ, ಒಬ್ಬರೇ ನನ್ನಂಗಾಗಂತ ಯಾರಿಗ್ರ ಹೇಳಿರಿ ನೀವು? ಅಮ್ಮ ನೀವು ಯಾರಿಗ್ರ ನಿಮ್ಮ ಮಕ್ಕಳಿಗೆ ಹೇಳಿರಿ ನನ್ನಂಗೆ ಆಗತ್ತೆ ಯಾರಿಗ್ರ ಹೇಳಿರಿ? ಸಾಧ್ಯನೇ ಇಲ್ಲ. ಯಾಕೆ ಹೇಳ್ರಿ ಯಾಕೆ ಹೇಳ್ರಿ? ಮಹಾತ್ಮ ಗಾಂಧೀಜಿಯವ್ರ ಹಂತಲ್ಲಿ ಒಬ್ಬ ಹೆಣ್ಮಗಳು ತನ್ನ ಮಗನಿಗೆ ಕರ್ಕೊಂಡು ಹೋದ್ಲಂತ. ಮಹಾತ್ಮ ಗಾಂಧೀಜಿಯವರೇ, ನನ್ನ ಮಗ ಬಹಳ ಬೆಲ್ಲ ತಿನ್ನತಾನ, ಅವನಿಗೆ ಏನಾದ್ರೂ ಹೇಳು ಒಂದ್ ಸ್ವಲ್ಪ ಬೆನ್ನ ಬೆಲ್ಲ ತಿನ್ನೋದು ಬಿಡಿಸ್ರಿ, ಅದು ಬಹಳ ವಿಷಕಾರಿ ಅದ, ಮೈಯೆಲ್ಲ ಹುಣ್ಣಾಗತ್ತವ, ಏನ್ರಿ ಹೇಳಿ ಬಿಡಿಸ್ರಿ ಅಂತಂದಾಗ ಎಲ್ಲರೂ ಹೇಳ್ಯಾರ ಬಿಟ್ಟಿಲ್ಲ, ನೀವು ಹೇಳಿದ್ರೆ ಬಿಡ್ತಾನೆ ಅಂತ ತಿಳ್ಕೊಂಡು ನನ್ನ ಭಾವದ ಹೇಳ್ರಿ ಅಂತಂದಾಗ ಮಹಾತ್ಮ ಗಾಂಧಿ ಗಾಂಧೀಜಿಯವ್ರು ಹೇಳಿದ್ರ ಅಂತ, ನೋಡ ನೋಡಮ್ಮ, ನಿನ್ನ ಮಗನಿಗೆ ಬೆಲ್ಲ ತಿನ್ನೋದು ಬಿಡ್ಬೇಕಂತ ಹೇಳ್ಬೇಕಂತಂದ್ರೆ ನನಗೆ ಒಂದು ವಾರ ಟೈಮ್ ಬೇಕು, ಒಂದು ವಾರ ಬಿಟ್ಟು ಬಳಕ ಬಾ ನಾ ಹೇಳ್ತೀನಿ ಅಂತ ತಿಳ್ಕೊಂಡು ಗಾಂಧೀಜಿಯವ್ರು ಹೇಳಿದ್ರಂತ. ಆಗ್ಲಿ ಅಂತ ತಿಳ್ಕೊಂಡು ಹೆಣ್ಮಗಳು ಮಗನಿಗೆ ಕರ್ಕೊಂಡು ಮನೆಗೆ ಹೋದ್ಲು. ಮತ್ತೆ ಒಂದು ವಾರ ಆದ ನಂತರದೊಳಗೆ ಮತ್ತ ಮಗನಿಗೆ ಕರ್ಕೊಂಡು ಮತ್ತೆ ಮ ಗಾಂಧೀಜಿ ಅಂತೆಲ್ಲ ಬಂದಾಗ ಗಾಂಧೀಜಿ ಅವ್ರಿಗೆ ಮತ್ತೆ ಹೇಳಿದ್ರು, ನೋಡ್ರಿ ಗಾಂಧೀಜಿ ಅವರೇ ಒಂದು ವಾರ ಬಿಟ್ಟು ಬಾ ಅಂತ ಹೇಳಿರಿ, ಇವತ್ತು ಬಂದೀನಿ, ಇವತ್ತಾದ್ರೂ ಕೂಡ ಹೇಳ್ರಿ ಅಂತಂದಾಗ ಗಾಂಧೀಜಿ ಅವ್ರು ಹೇಳಿದ್ರಂತ, ಇಲ್ಲ ಇನ್ನ ಒಂದು ಮೂರ್ ದಿನ ಬಿಟ್ಟು ಬಾ ಅಂತ ತಿಳ್ಕೊಂಡು ಹೇಳಿದ್ರಂತ. ಆಗ್ಲೇ ತಿಳ್ಕೊಂಡು ಮತ್ತೆ ಮಗನಿಗೆ ಕರ್ಕೊಂಡು ಹೋಗಿ ಮತ್ತೆ ಮೂರ್ ದಿನ ಆದ ಬಳಕ ನಂತರದೊಳಗೆ ಗಾಂಧೀಜಿ ಅಂತೆಲ್ಲ ಬಂದಾಗ ಗಾಂಧೀಜಿ ಅವ್ರ ಮುಂದೆ ಬಂದು ನಿಂತ್ಕೊಂಡು ಇವತ್ತಾದ್ರೂ ಹೇಳ್ರಿ ಅಂತ ತಿಳ್ಕೊಂಡು ಸಿಟ್ಟಿಗೆ ಬಂದು ಅಂದಾಗ ಗಾಂಧೀಜಿ ಅವ್ರು ಹೇಳಿದ್ರಂತ, ಮಗುವಿನ ತಲೆ ಮೇಲೆ ಕೈ ಇಟ್ಟು ಹೇಳ್ತಾರಂತ, ನೋಡು ಮಗು, ಅತಿ ಬೆಲ್ಲ ಸೇವನೆಯಿಂದ ಆರೋಗ್ಯಕ್ಕೆ ಹಾನಿಕಾರ ಅದಪ್ಪ, ಎಷ್ಟು ತಿನ್ನಬೇಕು ಅಷ್ಟೇ ತಿನ್ನಬೇಕು, ಇನ್ನು ಮುಂದ ಬೆಲ್ಲ ತಿನ್ನೋದನ್ನ ಕಡಿಮೆ ಮಾಡತ್ತೆ ತಿಳ್ಕೊಂಡು ಗಾಂಧೀಜಿಯವರು ಹೇಳದ ಕೂಡ್ಲೇನ ಮಗು ಅಂತಂತ, ಆಯ್ತು ಗಾಂಧೀಜಿಯವರೇ, ಆಯ್ತು ಮಹಾತ್ಮ ಗಾಂಧೀಜಿಯವರೇ, ಇನ್ನು ಮುಂದೆ ಬೆಲ್ಲ ತಿನ್ನೋದನ್ನ ಕಡಿಮೆ ಮಾಡ್ತೀನಿ ಅಂತ ತಿಳ್ಕೊಂಡು ನಮಸ್ಕಾರ ಮಾಡದ್ನಂತ. ಅವ್ರ ತಾಯಿ ಗಾಂಧೀಜಿಯವ್ರಿಗೆ ಕೇಳದ್ಲಂತ, ಏನಂತ ಕೇಳದ್ಲ, ಅಲ್ಲ ಗಾಂಧೀಜಿಯವರೇ, ಇದೇ ಮಾತು ಒಂದೇ ದಿನ ಬಂದಾಗ ಹೇಳಿದ್ರೆ ಬಹಳ ಚಲೋ ಇರ್ತಿತ್ತು, ನಾ ಎರಡು ಸಾರಿ ಬರುವಂತ ಅವಶ್ಯಕತೆ ಇರ್ತಿರ್ಲಿಲ್ಲ, ಯಾಕೆ ಮೊದಲೇ ಹೇಳಿಲ್ಲ ಅಂತಂದಾಗ ಗಾಂಧೀಜಿಯವ್ರ ಕಿಮ್ಮತ್ತಿನ ಮಾತು ಹೇಳಿದ್ರಂತ. ಏನು ಅಂತಂದ್ರೆ, ನೋಡವ, ನಿನಗ ಒಂದೇ ದಿನ ಬಂದಾಗ್ಲೇನೆ ಹೇಳಬಹುದಿತ್ತು, ಖರೆ ನಿನ್ನ ಮಗನಿಕ್ಕಿಂತ ಹೆಚ್ಚು ಬೆಲ್ಲ ನಾ ತಿಂತಿದ್ದೆ, ನಿನ್ನ ಮಗನಕ್ಕಿಂತ ಹೆಚ್ಚು ಬೆಲ್ಲ ನಾ ತಿಂತಿದ್ದೆ, ನಿನ್ನ ಮಗನಿಗೆ ತಿನ್ನೋದು ಬಿಡು ಅಂತ ತಿಳ್ಕೊಂಡು ನಾ ತಿಂದ ಅಂದಿದ್ದ ಅಂದ್ರೆ ಅವ ಏನು ಬಿಡ್ತಿದ್ದಿಲ್ಲ. ಆ ಕಾರಣಕ್ಕಾಗಿ ನನಗೇ ಬೆಲ್ಲ ತಿನ್ನೋದು ಬಿಡಬೇಕಾಗಿತ್ತು ಅಂತಂದ್ರೆ ಬಹುಶಃ ಏಳೆಂಟು ದಿನಗಳ ಸಮಯವನ್ನ ತಗೊಂತು ತಿನ್ನೋದು ಬಿಟ್ಟಾದ ಬಳಕ ಅವನಿಗೆ ಹೇಳಿದ್ರೆ ಯೋಗ್ಯದ ಅಂತ ತಿಳ್ಕೊಂಡು ಬಿಟ್ಟಾದ ನಂತರದೊಳಗೆ ಹೇಳಿದ್ದಕ್ಕವ ಹೂ ಅಂದನ, ಮತ್ತೆ ಅದಕ್ಕೂ ಕೂಡ ಹೂ ಅಂದಿಲ್ಲ ಅನ್ನುವಂಥದ್ದು ತಲೆಯಾಗಿರ್ಲಿ ಅಂತ ತಿಳ್ಕೊಂಡು ಗಾಂಧೀಜಿಯವರು ಹೇಳಿದ್ರಂತ ಅರ್ಥ ಏನು ಅಂದ್ರೆ, ತಂದೆ ತಾಯಿ ಆಗಿರುವಂಥವ್ರು ನಾವು ಮಕ್ಕಳಿಗೆ ಚಲೋ ಸಂಸ್ಕಾರವನ್ನ ಕೊಟ್ಟು ಬೆಳೆಸ್ದ್ವಿ ಅಂತಂದ್ರೆ ಬಹುಶಃ ನಾವೇನ್ ಅಂತಿದ್ವಲ್ಲ, ನಾವೇನ್ ಅನ್ನತ್ತೀವಲ್ಲ, ಬಹುಶಃ ಆ ಸ್ವಾಮಿ ವಿವೇಕಾನಂದನ ಸ್ವರೂಪದೊಳಗೆ ಈ ನಾಡಿನೊಳಗೆ ಕಂಗೊಳಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಹೇಳ್ತಿದ್ವಲ್ಲ, ಇಂಥ ಎತ್ತಿಗನು ಕೂಡ ಇಂಥ ಯೋಗಿಗನು ಕೂಡ ಹಡದು ಈ ಸಮಾಜಕ್ಕೆ ಕೊಟ್ಟಿರುವಂತವ್ರನ್ನು ಕೂಡ ತಂದೆ ತಾಯಿ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ನೆನಪು ಇಟ್ಟುಕೊಳ್ಬೇಕು. ಒಬ್ಬಳು ತಾಯಿ ಒಬ್ಬಳು ತಂದೆ ಮನಸ್ಸು ಮಾಡಿದಳು ಅಂದ್ರೆ ಇಂಥ ಯೋಗಿಯನ್ನು ಕೂಡ ಸಮಾಜಕ್ಕೆ ದಾರಿ ಎರಿಬಹುದು ಅನ್ನುವಂಥದ್ದು ಕೂಡ ಈ ಸಮಾಜ ಸದಾವಕಾಲ ನೆನಪಿನೊಳಗೆ ಇಟ್ಟುಕೊಳ್ಬೇಕನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಮಾವು ಮಲ್ಲಿಗೆ ಕಂಡಾಗ ಪಂಪನನ್ನ, ಸಂಪಿಗೆ ಸೇವಂತಿಗೆ ಕಂಡಾಗ ಹರಿಹರನನ್ನ, ಮಲ್ನಾಡು ಅಂದಾಗಲೆಲ್ಲ ಕುವೆಂಪುನನ್ನ, ವಚನ ಸಾಹಿತ್ಯ ಅಂದಾಗಲೆಲ್ಲ ಬಸವಣ್ಣನವರನ್ನ, ದಯೆ ಅಂದಾಗಲೆಲ್ಲ ಬುದ್ಧನನ್ನ, ಅಹಿಂಸೆ ಅಂದಾಗಲೆಲ್ಲ ಮಹಾವೀರನನ್ನ ಹೆಂಗ್ ನೆನೆಸ್ಕೊಳ್ತೀವೋ, ಈ ನಾಡಿನೊಳಗೆ ಸದಾವಕಾಲ ಬಡ ಜನರ ಮಕ್ಕಳಿಗೆ ಶಿಕ್ಷಣದ ಕ್ರಾಂತಿಯನ್ನ ಮಾಡಿರುವಂತ ಪೂಜ್ಯರು ಅಂತ ನೆನಪಾದಾಗೆಲ್ಲ ನೆನಪಾಗುವಂತ ಪರಮ ಪೂಜ್ಯರು ಪ್ರಸ್ತುತದೊಳಗ ಅದು ಶಿರ್ಷಾಡದ ಪರಮ ಪೂಜ್ಯರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅತ್ಯಂತ ಅಭಿಮಾನದಿಂದ ಹೇಳ್ತಾ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಮಾಂತೇಶ ಮುರುಗೇಂದ್ರ ಶಿವಾಚಾರ್ಯಪ್ಪಂಗಳವರು ಕೊಟ್ಟು ಕರುಣಿಸ್ಲಿ ಅಂತ ತಿಳ್ಕೊಂಡು ಕೈ ಇದ್ದವರು ಮಾತ್ರ ಜೋರಾಗಿ ಚಪ್ಪಾಳೆ ಮೂಲಕ ಬೇಡ್ಕೊಳ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸಿ, ವೇದಿಕೆ ಮೇಲಿರುವಂತ ಎಲ್ಲ ಬಹುಶಃ ನಮ್ಮ ಬಸವರಾಜ್ ಕುಮಸ್ಗಿ ಅವರು ಮಾತಾಡಬೇಕಾದ್ರೆ ಹಳೆ ನೆನಪುಗಳನ್ನ ಹೇಳಿದ್ರು. ಬಹುಶಃ ಕಾಸುಗೌಡರು ಕೂಡ ಅನೇಕ ರೀತಿಯಾಗಿರುವಂತ ಸೇವೆಯನ್ನ ಮಾಡಿದವರದಾರ. ಬಹುಶಃ ನಮ್ಮ ಬಸವರಾಜ್ ಸಾವ್ಕಾರ್ ಅವರು ಆ ಮೂಲತಃವಾಗಿ ಮಠದ ಶಿಷ್ಯರಾಗಿದ್ದು ಈ ನಾಡಿನೊಳಗ ನಮ್ಮ ನಾಡಿನೊಳಗ ಅನೇಕ ರೀತಿಯಾಗಿರುವಂತ ಸೇವೆಯನ್ನ ಸಲ್ಲಿಸಿದವರದಾರ. ಬಹುಶಃ ಅವ್ರ ಸೇವೆನೂ ಕೂಡ ಈ ಮಠಕ್ಕ ಪ್ರಮುಖವಾಗಿ ಎಷ್ಟು ಸಾಧ್ಯ ಅದ ಅಷ್ಟು ಆ ಆಗ್ಲಿ ಅನ್ನುವಂಥ ಮಾತನ್ನು ಕೂಡ ಈ ಮೂಲಕ ಅವರಿಗೆ ತಿಳಿಸ್ತಾ ಇದ್ದೇನೆ. ಯಾಕಂದ್ರೆ ಇಲ್ಲೇ ಒಂದು ಕೇಳಿಗೆ ಅಲ್ರಿ, ಖೇಡಗಿ ಮಠದ ಬಹುಶಃ ಭೀಮಾ ನೀರು ಬಹಳ ಬಂದಿರುವಂತ ಕಾರಣಕ್ಕಾಗಿ ತಡೆಗೋಡೆಯನ್ನ ಕಟ್ಟಿ ಆ ಮಠಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂಥದ್ದು. ನಮ್ಮ ಹತ್ನೂರದೊಳಗೆ ಬಹುಶಃ ಅವ್ರ ಜಾಗನೇ ಇತ್ತದು, ಬಹುಶಃ ಅವ್ರ ಜಾಗನೇ ಇತ್ತು. ಆ ಜಾಗದೊಳಗೆ ಒಂದು ಲಕ್ಷ್ಮೀ ಗುಡಿ ಇತ್ತು, ಬಹಳ ವರ್ಷಗಳಿಂದ ಅಷ್ಟೇ ಉಳಿದಿತ್ತು. ಆ ಗುಡಿಗೆ ಹತ್ತಿ ಇವ್ರ ಜಾಗ ಇತ್ತು, ಇವ್ರ ಪುರಾತನರ ಹಿಂದಿನ ಹಿರಿಯರ ಜಾಗ ಇತ್ತು. ಅವ್ರಿಗೆ ಫೋನ್ ಮಾಡಿ, ನೋಡ್ರಿ ಸಾವ್ಕಾರ್ರೆ, ಇಲ್ಲಿ ಲಕ್ಷ್ಮೀ ಗುಡಿ ಆಗೋದದ, ದೊಡ್ಡ ಪ್ರಮಾಣದೊಳಗೆ ಆಗೋದದ, ಜಾಗ ಕೊರತೆ ಅದ, ನಿಮ್ಮ ಜಾಗ ಬಳಸ್ಕೋತೀವ್ರಿ ಅಂತಂದಾಗ ಅಪ್ಪರ ಎಷ್ಟು ಜಾಗ ಬೇಕಟ್ಟ ಗುಡಿ ಸಲ್ಯಾಕ ಅಂತಂದ್ರೆ ನಾ ಏನು ಮಾತಾಡೋದಿಲ್ಲ, ಬಳಸ್ಕೋರಿ ಅಂತ ತಿಳ್ಕೊಂಡು ಹೇಳಿದ್ರಿ. ಯಾಕೆ ಇದನ್ನ ಹೇಳತ್ತೀನಿ ಅಂದ್ರೆ ಧರ್ಮದ ಕಾರ್ಯ ಮಾಡ್ರಿ, ಎಷ್ಟು ಸಾಧ್ಯ ಅದ ಅಷ್ಟು ಧರ್ಮದ ಕಾರ್ಯ ಮಾಡ್ರಿ. ಯಾಕಂತಂದ್ರೆ ನೀವು ನಿಮಗೇನಾದ್ರೂ ನಿಜವಾಗಿರುವಂತ ಆಸ್ತಿ ಅನ್ನುವಂಥದ್ದು ಯಾವ್ದಾದ್ರು ಇತ್ತಂದ್ರೆ ನೀವು ಗಳಿಸಿರುವಂತ ಮನೆ ಅಲ್ಲ, ಬಂಗಾರ ಅಲ್ಲ, ಆಸ್ತಿ ಅಲ್ಲ, ಅಂತಸ್ತಲ್ಲ. ನಿಜವಾಗಿರುವಂತ ಆಸ್ತಿ ಯಾವುದು ಅಂತಂದ್ರೆ, ನಮ್ಮೆಲ್ಲರಿಗೂ ನಿಜವಾಗಿರುವಂತ ಆಸ್ತಿ ಯಾವುದು ಅಂತಂದ್ರೆ ಅದು ಆಧ್ಯಾತ್ಮದ ಕೇಂದ್ರಗಳೇ ನಿಜವಾಗಿರುವಂತ ಆಸ್ತಿ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಸದಾವಕಲ್ ನೆನಪೊಳಗೆ ಇಟ್ಟುಕೊಳ್ಬೇಕನ್ನುವಂಥ ಮಾತು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಗುರುಗಳ ಪದಕ್ಕೆ ಅರ್ಪಿಸ್ತೇನೆ. ಸರ್ವರಿಗೂ ಒಳ್ಳೆಯದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.
ಧನ್ಯವಾದಗಳು. ಇಲ್ಲಿವರೆಗೆ ತಮ್ಮ ವಾಕ್ಪುಷ್ಪಗಳ.